ನಮಸ್ಕಾರ, ನಾನು ಸದ್ದಾಂ ಮಕ್ಕುಬಾಯಿ, ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಆಲ್ಗೂರು ಗ್ರಾಮದವನು. ಕೆಲವು ದಿನದ ಹಿಂದೆ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಗೌಡರು ಒಂದು ಹೇಳಿಕೆಯನ್ನು ನೀಡಿದ್ದರು. ಏನಪ್ಪಾ ಅಂದ್ರೆ, ಮುಸಲ್ಮಾನ್ ಹುಡುಗಿಯರು ಹಿಂದೂ ಹುಡುಗರಿಗೆ ಮದುವೆಯಾದರೆ 5 ಲಕ್ಷ ರೂಪಾಯಿ ಬಹುಮಾನವನ್ನು ನೀಡುತ್ತೇವೆ ಅಂತ. ಬಸವನಗೌಡ್ರೆ, ನಾವೆಲ್ಲರೂ ಬದುಕ್ತಿರೋದು ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ. 18 ವರ್ಷದ ಮೇಲ್ಪಟ್ಟವರು ಯಾವುದೇ ಜಾತಿ ಯಾವುದೇ ಧರ್ಮದವರಿಗೆ ಮದುವೆ ಆಗಬಹುದು. ನೀವು ಮೊದಲು ಸಂವಿಧಾನವನ್ನು ತಿಳಿದುಕೊಳ್ಳ್ರಿ. ಬಸವನಗೌಡ್ರೆ, ನೀವು ಒಂದು ಜಾತಿ ಒಂದು ಧರ್ಮದ ಬಗ್ಗೆ ಮಾತನಾಡೋದು ಮೊದಲು ನಿಲ್ಲಿಸ್ರಿ. ಯಾಕಪ್ಪ ಅಂದ್ರೆ ನಾವು ಭಾರತ ದೇಶದಲ್ಲಿ ಎಲ್ಲರೂ ಅಣ್ಣ ತಮ್ಮರು ಅಕ್ಕ ತಂಗಿಯರನ್ನುವಂಥವನ್ನು ಬದುಕ್ತಿರ್ತೀವಿ. ಕೆಲವೇ ದಿನ ಹಿಂದೆಗಳೇ ರಕ್ಷಾಬಂಧನವಾಯಿತು. ನಾನು ಮುಸ್ಲಿಂ, ನನಗೂ ಕೂಡ ಹಿಂದೂ ಸೋದರಿಯರು ರಾಖಿಯನ್ನು ಕಟ್ಟಿದ್ದಾರೆ. ಯಾಕೆ ಕಟ್ಟಿರಪ್ಪ ಅಂದ್ರೆ ನಾವೆಲ್ಲರೂ ಭಾರತೀಯರು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಅಣ್ಣ ತಮ್ಮ ಅಕ್ಕ ತಂಗಿಯರು ಅನ್ನುವಂಥ ದೃಷ್ಟಿಯಲ್ಲಿ ಭಾರತದಲ್ಲಿ ನಾವು ಬದುಕ್ತಿದ್ದೀವಿ. ನೀವು ಇಂಥ ಹೇಳಿಕೆಗಳನ್ನು ಕೊಟ್ಟು ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಹೊಡೆಯುವಂಥ ಕೆಲಸ ಮಾಡಬೇಡ್ರಿ. ಯಾಕಪ್ಪ ಅಂದ್ರ ಹಳ್ಳಿಗಳಲ್ಲಿ ನಿಮ್ಮ ಸಮಾಜದವ್ರ ಜೊತೆನೆ ನಾವು ಕಾಕ ಅಣ್ಣ ತಮ್ಮ ಮಾಮ ಅನ್ಕೋತ ಬದುಕ್ಲಕತ್ತೀವಿ. ನಾನು ಹೇಳೋದು ಇಷ್ಟೇ ಬಸನಗೌಡ್ರೆ, ನಾ ಏನಾರ ತಪ್ಪು ಮಾಡಿದೆ ಅಂದ್ರ ನನಗೆ ಒಬ್ಬಂಗ್ ಬೈರಿ. ಯಾರ ಪಕ್ಷದವರು ಏನ್ ತಪ್ಪು ಮಾಡಿದರೋ ಆ ಪಕ್ಷಕ್ಕೆ ಬೈರಿ. ನೀವು ಎಲ್ಲರ ನಮ್ಮ ಸಮಾಜದವರಿಗೆ ಬೈಯೋದಾಗಲಿ ಯಾವ ಹೇಳಿಕೆ ನೀಡೋದಾಗಲಿ, ನೀವು ಇಷ್ಟು ದಿನ ಏನು ಮಾತಾಡ್ರಿ ಇಲ್ಲಿಗೆ ಮುಗೀತು. ನಮ್ಮ ಸಮಾಜದ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ರಪ್ಪ ಅಂದ್ರೆ ನಾವು ಸುಮ್ಮಿರಲ್ಲ. ಯಾವುದೇ ಸಮಾಜದವರು ಯಾವುದೇ ಧರ್ಮದವರು ಆಗಲಿ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬಾರ್ದು, ಮಾತಾಡೋದು ತಪ್ಪು. ನಾನು ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ ಬಸವನಗೌಡ್ರೆ, ನೀವು ಸಿಟಿಯಲ್ಲಿದ್ದು ಫಿಲ್ಟರ್ ನೀರು ಕುಡ್ದಿರಿ, ನಾವು ಹಳ್ಳಿಯಲ್ಲಿದ್ದು ಹಳ್ಳದ ನೀರು ಕುಡ್ದವ್ರು. ನೀವು ಫಿಲ್ಟರ್ ನೀರು ಕುಡ್ದವ್ರೆ ನಿಮ್ಮ ಬಾಯಿ ಎಷ್ಟು ಹೊಲಸದಪ್ಪ ಅಂದ್ರೆ ನಾವು ಹಳ್ಳದ ನೀರು ಕುಡ್ದವ್ರು, ನಾವು ಹೆಂಗೆ ಇರ್ಲಕ್ಕಿಲ್ಲ ಅಷ್ಟೇ ನೀವು ವಿಚಾರ ಮಾಡ್ಕೋರಿ. ನೀವು ಒಂದು ದೊಡ್ಡ ಸಮಾಜದವರು, ಒಂದು ದೊಡ್ಡ ಸಮಾಜದಲ್ಲಿ ಹುಟ್ಟಿದಿರಿ, ಆ ಸಮಾಜದಲ್ಲಿ ಹ್ಯಾಂಗ್ ಬದುಕಪ್ಪ ಅನ್ನೋದು ನೀವು ತಿಳ್ಕೋರಿ. ಬಸವನಗೌಡ್ರೆ, ನೀವು ದೊಡ್ಡ ಸಮಾಜದಾಗ ಹುಟ್ಟಿರಿ, ನೀವು 10 ಮಾತಾಡಿದ್ರು ಅಷ್ಟೇ, ನಾವು ಒಂದು ಮಾತಾಡಿದ್ರು ಅಷ್ಟೇ. ನೀವು ಹ್ಯಾಂಗೆ ಮಾತಾಡ್ತೀರಿ ನಮಗೂ ಮಾತಾಡಕ್ಕೆ ಬರ್ತೈತಿ. ಇದು ಪ್ರಜಾಪ್ರಭುತ್ವವಾದ, ನಮಗೂ ಮಾತಾಡಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಕ್ಕು ಕೊಟ್ಟಿದ್ದಾರೆ. ನಾವು ಯಾಕೆ ಮಾತಾಡಂಗಿಲ್ಲಪ್ಪ ಅಂದ್ರೆ, ನಾವೆಲ್ಲರೂ ಅಣ್ಣ ತಮ್ಮಂದರು ಅಕ್ಕ ತಂಗಿಯರಂತ ನಾವು ಬದುಕಲಾಗುತ್ತೀವಿ. ಆದ ಕಾರಣಕ್ಕಾಗಿ ನಾವು ಬಸನಗೌಡ ಯತ್ನಾಳ್ ರವರ ಹಿಂದಿರುವಂಥ ಸ್ವಾಮೀಜಿಯವರಿಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ. ಮತ್ತು ನಿಮ್ಮ ಸಮಾಜದ ಬಸನಗೌಡರ ಸಮಾಜದವರ ಮುಖಂಡರು ಕೂಡ ಕೈ ಮುಗಿದು ಕೇಳ್ಕೊತೀವಿ. ನೀವು ಬಸವನಗೌಡ್ರಿಗೆ ಏನು ಹೇಳ್ತಿರೋ ಗೊತ್ತಿಲ್ಲ ನಮ್ಗ. ಬಸವನಗೌಡರು ನಮ್ಮ ಸಮಾಜದ ಬಗ್ಗೆ ಮಾತನಾಡೋದು ನಿಲ್ಲಿಸಬೇಕು. ಇಷ್ಟು ದಿನ ನಾವು ಸಹಿಸ್ಕೊಂಡಿವಿ, ಇನ್ನು ಮ್ಯಾಲಿಂದ ಸಹಿಸ್ಕೊಳ್ಳೋದು ಆಗೋದಿಲ್ಲ. ಬಸವನಗೌಡರು ನಾ ಏನಾರ ತಪ್ಪು ಮಾಡಿದ್ರೆ ನನ್ಗೆ ಅವರು ಬಾಯಿ ಬಂದಂತ ಬೈಲಕ್ಕ. ನಮ್ಮ ಸಮಾಜದ ಬಗ್ಗೆ ಮಾತಾಡಿದ್ರೆ ನಾವು ಬಸವನಗೌಡರ ಸಮಾಜದ ಬಗ್ಗೆ ಮಾತಾಡೋರು. ನಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಬಸವನಗೌಡ ಹೆಣ್ಮಕ್ಳು, ಬಸವನಗೌಡ ಹೆಣ್ಮಕ್ಳು ಮನೆಯವ್ರ ಹೆಣ್ಮಕ್ಳು ನಾವು ಮಾತಾಡೋರು. ನಮ್ಮ ಸಮಾಜದ ಬಗ್ಗೆ ಮಾತಾಡಿದ್ರೆ ಬಸವನಗೌಡ ಸಮಾಜದ ಹೆಣ್ಮಕ್ಳ ಬಗ್ಗೆ ನಾವು ಮಾತಾಡೋರೆ ಅಷ್ಟೇ. ಬಸವನಗೌಡ ಸಮಾಜದ ಮುಖಂಡರಲ್ಲೇ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ, ನೀವು ಬಸವನಗೌಡರ ಬಾಯಿಗೆ ಏನ್ ಲಗಾಮ್ ಹಾಕ್ತಿರೋ ನಮಗೆ ಗೊತ್ತಿಲ್ಲ. ಬಸವನಗೌಡರು ನಮ್ಮ ಸಮಾಜದ ಬಗ್ಗೆ ಮಾತಾಡೋದು ನಿಲ್ಲಿಸಬೇಕು ಸ್ಪಷ್ಟವಾಗಿ.